ದಂಡ ಇದೆಯಲ್ಲ ಸರ್, ಅದು ಇಡೀ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟ ಎಲ್ಲ ಮಹಾನಗರ ಪಾಲಿಕೆಗಳು ಆರೋಗ್ಯ ಇಲಾಖೆಯಿಂದ ಬರ್ತಿದ್ದ ಅಥವಾ ನೀವು ಡಿಸೈಡ್ ಮಾಡಿರೋದಾ?
ಈಗ ಐವತ್ತು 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 ರೂಪಾಯಿ
ಹೇಳಿದ್ರಲ್ಲ ಅವರು.
ಐವತ್ತು ರೂಪಾಯಿ ದಂಡ ನಮ್ಮ ಬಿ ಬಿ ಎಂ ಪಿ ಲಾನಲ್ಲಿ ಹಿಂದೆ ಇತ್ತು, ಅದರಲ್ಲಿ ಇದೆ. ಈಗ ಅದನ್ನು ಏರಿಕೆ ಮಾಡಬೇಕು ಅಂತ ಅವರು ಹೇಳಿದ್ದಾರೆ ಮತ್ತು ಎಲ್ಲ ಕಡೆಗೆ ಹೇಳ್ತೀವಿ ಅಂತ ಹೇಳಿದ್ದಾರೆ.
ಐನೂರು ರೂಪಾಯಿ.
ಇದಕ್ಕಾಗಿ ಪ್ರೊಸೀಡಿಂಗ್ ಬರ್ತಿರ್ಬೇಕು.
ಸರಿ, ಒಂದು ಸ್ಪಷ್ಟನೆ, ಒಂದು ಸ್ಪಷ್ಟನೆ ಸರ್, ಅದಲ್ಲ ಸರ್, ಒಂದೇ ಒಂದೇ ಒಂದು ಸ್ಪಷ್ಟನೆ.
ಪ್ರೊಸೀಡಿಂಗ್ ಬಂದ ಮೇಲೆ ನಾವು ಬೈಲಾ ಚೇಂಜ್ ಮಾಡ್ತೀವಿ. ಬೈಲಾ ಮಾಡ್ಲಿಕ್ಕೆ ನಾವು ತಯಾರಿದ್ದೀವಿ.
ಖಾಲಿ ಸೈಟ್ಗೆ ಏನು ದಂಡ ಆಗ್ತಾ ಇದ್ರ, ಆ ದಂಡದ ಪ್ರಮಾಣ ಹೆಚ್ಚಳ ಆಗ್ತಾ ಇದೆ.
ಅದಕ್ಕಿಂತ ಜಾಸ್ತಿ ಮಾಡ್ಲಿಕ್ಕೆ ಆಗುದಿಲ್ಲ. ನಾವು ರೂಲ್ಸ್ನಲ್ಲಿನೇ ನಮ್ಮ ಬೈಲಾ ಚೇಂಜ್ ಮಾಡಿಬಿಟ್ರೆ ಆಗ್ಬೋದು, ನಾವು ಡಿಸೈಡ್ ಮಾಡಿಕೊಂಡು ಜಾಸ್ತಿನೂ ಮಾಡ್ಬೋದು. ಆದರೆ ಎಷ್ಟು ಹಾಕ್ತಕ್ಕಂಥ ದಂಡನೂ ಕೂಡ ವಸೂಲಿ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಯಾಕೆಂದ್ರೆ ನಮಗೆ ಕಾನೂನಲ್ಲಿ ಅವಕಾಶ ಇರಲಿಲ್ಲ ಪ್ರಾಪರ್ಟಿ ಮೇಲೆ ಪರಭಾರೆ ಹಾಕ್ಲಿಕ್ಕೆ. ಈಗ ಅಮೆಂಡ್ಮೆಂಟ್ ಆಗಿ ಬಿ ಬಿ ಎಂ ಪಿ ಆಕ್ಟ್ನಲ್ಲಿ ಆ ಅವಕಾಶ ಬಂದಿರುವುದರಿಂದ ನಾವು ಖರ್ಚನ್ನು ಮಾಡಿಬಿಡ್ತೀವಿ. ಐದು ಸಾವಿರ ಖರ್ಚು ಮಾಡ್ತೀವಿ, ನಿಮ್ಮಿಂದ ವಸೂಲಿ ಮಾಡ್ಲಿಕ್ಕೆ ಐದು ಸಾವಿರ ಹಾಕ್ತೀವಿ, ಪ್ಲಸ್ ದಂಡ ಹತ್ತು ಸಾವಿರ ಹಾಕ್ತೀವಿ. ಹದಿನೈದು ಸಾವಿರ ವಸೂಲಿ ಮಾಡ್ಲಿಕ್ಕೆ ಹೋದ್ರು ಯಾವುದು ಹಣ ಬರಲ್ಲ. ನಮ್ಮ ಕಡೆಯಿಂದ ಒಂದು ಏಕರೂಪವಾಗಿ ಬರೀ ಏಕಪಕ್ಷೀಯವಾಗಿ ಕೆಲಸ ಆಗ್ತಾ ಹೋಗ್ತದೆ. ಹಣ ಏನು ಬರಬೇಕಾಗಿದೆ ಬರ್ತಾ ಇರಲಿಲ್ಲ, ಕಾನೂನಲ್ಲಿ ಅವಕಾಶ ಇರಲಿಲ್ಲ. ಆದ್ದರಿಂದ ಈಗ ಅವಕಾಶ ಮಾಡ್ತೀವಿ.
ಸರ್, ಈಗ ಬಿಬಿಎಂಪಿ ಶಾಲೆಗಳಲ್ಲಿ ಡೆಂಗಿ ಅವೇರ್ನೆಸ್ ಬಗ್ಗೆ ಏನಾದ್ರು ಕಾರ್ಯಕ್ರಮ?
ಹೇಳ್ತಾ ಇದ್ದೀನಲ್ಲ, dengue awareness is the most important thing. ಇದಕ್ಕಾಗಿ ಆರ್ ಡಬ್ಲ್ಯೂ ಜೊತೆಗೆ ಮೀಟಿಂಗ್ ಮಾಡಿದ್ದೀನಿ, ಒಂದು ಕ್ರೆಡೈ ಜೊತೆಗೆ ಮೀಟಿಂಗ್ ಮಾಡಬೇಕು ಅಂತ ಉಳ್ಕೊಂಡಿದೆ, ಅದು ಮಾಡ್ತೀವಿ. ಉಳಿದು ಎಲ್ಲ ನಮ್ಮ ASHA workers, A N Ms, nursing school students ಮತ್ತು ಬೇರೆ ಬೇರೆ ಇದೇ ಥರ N S S, N C C volunteers ಎಲ್ಲ ಸೇರಿಕೊಂಡು ನಾವು ಭಾಳಷ್ಟು ಇದನ್ನು ಇನ್ಕ್ರೀಸ್ ಮಾಡಿಬಿಟ್ಟಿದ್ದೀವಿ. ಮೂರು ಸಾವಿರ ಟೀಮ್ ಮಾಡಿಬಿಟ್ಟಿದ್ದೀವಿ. ಅಟ್ಲೀಸ್ಟ್ ನಾವು ಎಲ್ಲ ಮನೆಗಳಿಗೆ ಒಂದು ಸಲ ಟಚ್ ಮಾಡಲೇಬೇಕು ಅಂತ ದೃಷ್ಟಿಯಿಂದ ಮಾಡಿದ್ದೀವಿ. ನಮಗೆ ಒಂದು ಸಾವಿರ ನಾಲ್ಕುನೂರೇ ಸಾಕಾಗಿತ್ತು. ಬರೀ ವಲ್ನರೇಬಲ್ ನೋಡಿದರೆ ಇಪ್ಪತ್ತೈದು ಲಕ್ಷ ಪ್ರಾಪರ್ಟಿನಲ್ಲಿ ನಾವು ಗುರುತಿಸಿರುವ ಪ್ರಾಪರ್ಟಿ ಹನ್ನೆರಡುವರೆ ಲಕ್ಷ ಮಾತ್ರ ವಲ್ನರೇಬಲ್ ಇತ್ತು. ಅದಕ್ಕೆ ಮಾತ್ರ ನಮ್ಮ ಆಶಾ ಎನ್ ಎಂ ವರ್ಕರ್ಸ್ಗೆ ಕೊಟ್ಟು ಟೀಮ್ ಮಾಡಿ ಅವರಿಗೆ ಸಲಹೆ ಸೂಚನೆ ಕೊಡಬೇಕಾಗಿತ್ತು. ಆದರೆ ನಾವು ಈ ಹದಿನೈದು ದಿವಸ ಕಂಪ್ಲೀಟ್ ಆಗಿ ಅಟ್ಲೀಸ್ಟ್ ಒನ್ಸ್ ಪ್ರತಿಯೊಂದು ಮನೆಗೆ ಹೋಗಬೇಕು ಅಂತ ದೃಷ್ಟಿಯಿಂದ ಮೂರು ಸಾವಿರ ಮಾಡಿದ್ದೀವಿ. ಮೂರು ಸಾವಿರನೇ ಟೀಮ್ ಇಟ್ಕೊಳ್ಳೋಕೆ ಬರುವುದಿಲ್ಲ, ಯಾಕಂದರೆ ನರ್ಸಿಂಗ್ ಸ್ಟೂಡೆಂಟ್ಸ್ ಇದ್ದಾರೆ, ಅವರು ತಮ್ಮ ತಮ್ಮ ಕೆಲಸ ಮಾಡಬೇಕಾಗಿರುತ್ತದೆ. ಒಂದೂವರೆ ಸಾವಿರ ಅಷ್ಟಕ್ಕೆ ವಾಪಸ್ ಬರ್ತೀವಿ. ಬಟ್ ಈ ಹದಿನೈದು ದಿವಸ ಫುಲ್ ಮಾಡಿಕೊಂಡು ನೆಕ್ಸ್ಟ್ ಬರ್ತಾ ಹೋಗ್ತೀವಿ.
ಕಲ್ಯಾಣ ಸಮಿತಿ ವರದಿ ಕೊಟ್ರೆ ಸರ್ ಲೋಕಾಯುಕ್ತಕ್ಕೆ?
ಸರ್, ಈಗ ಎಲಿವೇಟೆಡ್ ರೋಡಲ್ಲಿ ಫ್ಲೈಓವರ್ ಸರ್, ಎಲಿವೇಟೆಡ್
ಸರ್, ಕಲ್ಯಾಣ ಸಮಿತಿದು ಈಗ ವರದಿ ಕೊಟ್ರೆ ಸರ್ ಲೋಕಾಯುಕ್ತಕ್ಕೆ, ಪಶ್ಚಿಮ ವಿಭಾಗದ್ದು, ಪಶ್ಚಿಮ ವಲಯದ?
ನಾನು ತಮ್ಗೆ ಯಾವಾಗಲೇ ಹೇಳಿದೆ, ಪಶ್ಚಿಮ ವಿಭಾಗಕ್ಕೆ ಸಂಬಂಧಿಸಿದಂತೆ ಮಾನ್ಯ ಲೋಕಾಯುಕ್ತರಿಂದ ಏನು ಪ್ರಶ್ನೆ ಬಂತು, ಯಾರ್ಯಾರ ಮೇಲೆ ಆಕ್ಷನ್ ತಗೊಳ್ಬೇಕು ಅಂತ. ಅವ್ರಿಗೆ ಲೋಕಾಯುಕ್ತ ತಮ್ಮ ಲೋಕಾಯುಕ್ತ ಕಾಯ್ದೆಯಲ್ಲಿ ಅವರಿಗೆ ನಮ್ಮ ಕಡೆಯಿಂದ ಏನು ಪರ್ಮಿಷನ್ ಪಡೆಯಲಿಕ್ಕೆ ಅವಕಾಶ ಇಲ್ಲ, ಅವಶ್ಯಕತೆನೂ ಇಲ್ಲ. ಅವ್ರು ಮಿಸ್ಕಂಡಕ್ಟ್ನಲ್ಲಿ ಇದರಲ್ಲಿ ಇತ್ಯಾದಿ ಇತ್ಯಾದಿಯಲ್ಲಿ ಮಾಡ್ಬೋದು. ಲೋಕಾಯುಕ್ತ ಪೊಲೀಸ್ಗೆ ಕ್ರಿಮಿನಲ್ ಕೇಸ್ ಹಾಕಬೇಕಾದ್ರೆ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ನಲ್ಲಿ ಪರ್ಮಿಷನ್ ಬೇಕಾಗಿರುತ್ತದೆ. ಸೊ ಆ ಪರ್ಮಿಷನ್ ಕೇಳಿದರು ಪೊಲೀಸ್ ಇಲಾಖೆಯವರು.
ಓಕೆ.
ಆ ಪರ್ಮಿಷನ್ ಭಾಗಶಃ ನಮ್ಮ ಕಡೆಗೆ ಇರ್ತಕ್ಕಂಥ ಮಂದಿಗೆ ಕೊಡಲಾಗಿತ್ತು. ಡಿ ಸಿ ಎಫ್ಗಳ ಮೇಲೆ ಮಾತ್ರ ಪೆಂಡಿಂಗ್ ಇತ್ತು ನಮ್ಮ ಕಡೆಗೆ. ಅಲ್ಲಿ ಅವರು ಈ ಗವರ್ಮೆಂಟ್ ಆಫ್ ಕರ್ನಾಟಕ ಕೇಳುವಾಗ ಅವ್ರು ನಮ್ಮ ಅಭಿಪ್ರಾಯ ಕೇಳಿದ್ರು. ಆ ಅಭಿಪ್ರಾಯ ನಮ್ಮ ಹತ್ರ ಪೆಂಡಿಂಗ್ ಇತ್ತು. ನಾವು ಈಗ ತಿಳಿಸಿದ್ದೀವಿ, ಈ ಎಲ್ಲ ಎಂಟು ಡಿ ಸಿ ಎಫ್ ಯಾರು ಡಿ ಸಿ ಎಫ್ ಆಯಾ ಟೈಮ್ಗೆ ವೆಸ್ಟ್ನಲ್ಲಿ ಇದ್ರು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಪರ್ಮಿಷನ್ ಕೊಡಿ ಅಂತಾನೆ ಹೇಳಿದೀವಿ ಈಗ. ಸೊ ಈಗ ಅದನ್ನು ಗೌರ್ಮೆಂಟ್ಗೆ ಹೋಗಿ ಅಲ್ಲಿಂದ ಅವರು ಸ್ಟೇಟ್ ಅಕೌಂಟ್ಸ್ ಡಿಪಾರ್ಟ್ಮೆಂಟ್ದು ಡಿ ಸಿ ಎಫ್ ಆಗಿರೋದ್ರಿಂದ ಅವರು ಪರ್ಮಿಷನ್.